Bangle Bangari bangle Bangari bangle Bangari bangle Bangari chocolate.
Guys, we are going to Chikkamagaluru finally. ನಮ್ಮ Trip ಸ್ಟಾರ್ಟ್ ಆಗಿದೆ ಗೈಸ್. ಬನ್ನಿ ಬನ್ನಿ, ನಮ್ಮ ಕಾರ್ ರೆಡಿ ಆಗಿದೆ, ಎಲ್ಲ ಬ್ಯಾಗ್ ಎಲ್ಲ ಹಾಕಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಗೈಸ್. ಎಲ್ಲರೂ ನೋಡ್ತಿದ್ದಾರೆ ನಮ್ಮನ್ನ, ಆದ್ರೆ ಯಾರು ಹೊರಗೆ ಬರಲ್ಲ ಗೈಸ್. ಹೋಗ್ತಾ ಇದೀವಿ ಈಗ ಸಾಕು ಇಷ್ಟು.
ಏನ್ ಮಾಡ್ತಿದ್ಯ ನೀನು?
ತಡಿ, ಸ್ಲಿಪ್ಪರ್ ಬಿಸ್ತೀನಿ.
ಏ ಸ್ಲಿಪ್ಪರ್
ಸಾಂಬಾರ್ ನಮ್ಮ ಒಂದು
ಬರೋ ಬರೋ ಬರೋ.
ಇನ್ನೊಂದು ಕಣೋ ಜಿ ಎಸ್.
ಹಾ, ಹಚ್ತಿ ಹಚ್ಚಿ
ಇವನ್ ಮಾಡೋದಿಲ್ಲ ಶೋಕಿ, ನಾವು ಮಾಡೋದಿಲ್ಲ ಪಿರ್ಪೆ ಶೋಕಿ. ಒಳ್ಳೇದ್ ಮಾಡಪ್ಪ ಚೇತನಿಗೆ. ಚೇತನ್ ಲವ್ ಮಾಡ್ತಿದ್ರೆ ಮಳೆ
ಹೊಡಿಯೋ, ತಿರ್ಸೋಡಿ ತಿರ್ಸಿ, ಆ ಕಡೆ ತಿರ್ಗುಡಿ, ಇಲ್ಲಿ ಗಾಡಿ ಪೇಟ ಆತೆ,
ಎಲ್ಲ
ಗಾಡಿ ಏನಾಗಲ್ಲ ಹೊಡಿ.
ಜೋರ ಹೊಡಿಬೇಕು.
ಎಲ್ಲ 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 ಟೈಮು ಯೂನಿವರ್ಸ್ ಹೆಲ್ಪ್ ಮಾಡಲ್ಲ ಕಣೋ.
ಹಾ ಹಾ
ಬನ್ನಿ ಹೋಗೋಣ.
ಗಾಯ್ಸ್, ಇವನೇ ನಮ್ ಡ್ರೈವರು, ಓನರ್ ಡ್ರೈವರು, ಇವರೆಲ್ಲ ಪ್ಯಾಸೆಂಜರ್ಸ್.
ಹಾ, ಪೆಟ್ರೋಲ್
ವಿಡಿಯೋ ಆನ್ ಮಾಡಿ ಅಲ್ಲ ನೋಡ್ರಿ ಗಾಯ್ಸ್,
ಕರೆಕ್ಟಾಗಿ ಮಾತಾಡ್ಬೇಕು.
ನೋಡಿ ಗಾಯ್ಸ್, ನಾವೆಲ್ಲ ಹೋಗ್ಬಿಟ್ರಿ
ಯೂಟ್ಯೂಬಿಗೆ ಹಾಕ್ಬೇಕು ನಾನು ಅದಕ್ಕೆ.
ನೋಡಿ ಗಾಯ್ಸ್, ನಾವ್ ಮಾತಾಡಲ್ಲ, ಮುಟ್ಟಲ್ಲ ಗಾಯ್ಸ್.
ನಾನು ಇಟ್ಟೇ ಬಿಡ್ತೀನಿ, ನೀನ್ ಫೋನೇ ಮುಟ್ಟಲ್ಲ ನಾನು,
ನೋಡಿ
ಫೋನೇ ಮುಟ್ಟಲ್ಲ,
ಮತ್ತ ಆಮೇಲೆ ಅದಾಗದೆ ಇದಾಗದೆ ಅನ್ನಂಗಿಲ್ಲಪ್ಪ.
ಸೈಡ್ ಬಾ. ಹಾ ಅನ ಶೂಟ್ ಮಾಡ್ತಾರೆ ಗಾಯ್ಸ್ ಇವ್ರಿಬ್ರು.
ತಲೆ ಶೂಟ್ ಮಾಡಂಗಿಲ್ಲಪ್ಪ.
ಗಾಯ್ಸ್, ಒಂದ್ ಟ್ರಿಪ್ಪಿಗೆ ಹೊಡ್ಬೇಕಾದ್ರೆ ನೂರೆಂಟು ವಿಘ್ನಗಳು. ಫೈನಲಿ ನಾವೇನೇನೋ ಪ್ಲಾನ್ಗಳು ಮಾಡಿ.
ನೂರ ಎಂಟರಲ್ಲಿ ನೂರ ಏಳು ಇವನೊಬ್ನೇ, ನೂರ ಏಳು ವಿಘ್ನ ಇವನೊಬ್ನೇ, ಇನ್ನೊಂದು ಇವನು.
ಇವಂದೇ ಜಾಸ್ತಿ. ಹಾ, ಅದ್ರಲ್ಲಿ ನೀವೊಂದ್ ಸ್ವಲ್ಪ ತೊಂಬತ್ತೊಂಬತ್ತು, ನಂಗೆ ರಜಾ ಕೊಡಲ್ಲ
ಗೈಸ್, ಭಟ್ರ ಹತ್ರ ಪೂಜೆ ಮಾಡಿಸಿ ಹೊರಡೋಣ ನಮ್ಮ Trip. ನನ್ನ ಚಡ್ಡಿ ಬೇರೆ ಉದ್ರುತ್ತಿದೆ ಗೈಸ್. ಹೆಂಗಿದೆ ನೋಡಿ ನೇಚರ್ ನಮ್ಮೂರು. ಹೋಗೋಣ ಹೋಗೋಣ. ಒಂದ್ ಎರಡು ದಿನ ಚೇತು ಜೊತೆ ಸ್ವಲ್ಪ ಇದಾಗಿದೆ ಅನ್ಸುತ್ತಲ್ಲ.
ಹಾ, ಮುಕ್ಕಳಿ ವರ್ಕ್ ನನ್ ಮಗ. ನಾ ಹೆಂಗ ಹೇಳ್ಬಿಟ್ಟೆ ಗೊತ್ತ?
ಗಾಯ್ಸ್.
ಏ, ಆಗಲ್ಲ ಕಣೋ, ಬಟ್ಟೆ ಒಗೆದೈತಿ ನನಗೆ.
ಇವಂದು ಯೂನಿವರ್ಸಿಟಿ ಬಂದ್ ಇವಂದು ನಂಗ್ ದೌಲತೆ.
ದೌಲತ್ತಲ್ಲಿ ಮಾತಾಡ್ದ, ನಂಗ್ ಫುಲ್ಲಾರೆ
ಹಾ
ಗಾಯ್ಸ್, ಎಲ್ಲಾರ್ದು ಯೂನಿವರ್ಸಿಟಿ ಇದೆ, ಇದು ಕುವೆಂಪು ಯೂನಿವರ್ಸಿಟಿ, ನಮ್ದು ಇದೆ ಅಂಡರ್ ಬರುತ್ತೆ ಗಾಯ್ಸ್.
ತೋರಿಸ್ತೀವಿ ನೋಡಿ. ಇವಂದೇನ್ ಅಂಡರ್ವೇರ್ ಬರಲ್ಲ, ಇವಂದೇನ್ ಅಂಡರ್ವೇರ್ ಬರಲ್ಲ.
ಎಷ್ಟೋ ನೆನಪುಗಳು ಯೂನಿವರ್ಸಿಟಿದು.
ಇನ್ನ ಶಾಂತವೇರಿನ
chikkamagaluru ಫುಲ್ ಮಂಜು ತುಂಬಿದೆ.
ಹಾ, ಇನ್ನೊಂದು twenty kilometre.
Hello, ಇನ್ನೊಂದು fifteen metre kilometres ಅಷ್ಟೇ, ಇನ್ನೊಂದು ಹದಿನೈದು ಕಿಲೋಮೀಟ್ರು.
ಬೆಂಗಳೂರಲ್ಲೆಲ್ಲ ಈ ರೀತಿ ವೆದರೇ ಸಿಗಲ್ಲ. after a long time, ಎಷ್ಟೋ ವರ್ಷದ ಕನ್ಸಿದು Trip ಹೋಗ್ಬೇಕು ಅಂತ. ಇದೇ ತರ ನಿಮ್ದು ಕನ್ಸು ನೆನ್ಸಾಗಿದ್ರೆ ಮೆನ್ಷನ್ ಮಾಡಿ, ಕಮೆಂಟ್ ಮಾಡಿ.
ಹಲೋ ಹಲೋ ಹೇಮಂತ, ಇನ್ನೊಂದು ಹದಿನೈದು.
ಐಸ್ ಕೊಟ್ಟೆ, ಸೊ ಸಾರಿ, ಕೊಟ್ಟೆ ಅಂದ್ರೆ ಎಣ್ಣೆ ಅಲ್ಲ
ಹಾಂ ಹೇಳು.
ಬ್ಯಾಗು
ನಮ್ದು. ಎಂತ ಕೊಟ್ಟೆನದು?
ಐದು ಐದು piece.
Rain rain coat
rain coat
rain coat ನೂರೈವತ್ತು ರೂಪಾಯಿ ಅಂತೆ ಗೈಸ್. ಚಿಕ್ಕಮಂಗ್ಳೂರಲ್ಲಿ ಇವಾಗ ಜಾಸ್ತಿ ಜನ ಓಡಾಡ್ತಿರ್ತಾರೋ, ತಗಂತಾರೆ ಅಂತ ಗೊತ್ತು. ನಾವಾದ್ರೂ ಕಡಿಮೆ ಮಾಡ್ತಾ ಅಂತೀವಿ. ಬಜೆಟ್ ಫ್ರೆಂಡ್ಲಿ Trip ನಮ್ದು. ಏನಂತೀರಾ ಗೈಸ್? ಮಾತಾಡ್ರೋ.
three thousand ಅಂತ ಕರ್ಕೊ ಬಂದಿದ್ದಾನೆ ಗಾಯ್ಸ್. ಎಷ್ಟು ಮಂಡ ಮಸ್ತಾನೆ ಗೊತ್ತಿಲ್ಲ
ಹಾಯ್ ಗೈಸ್, ಆ ಹ್ಯಾಂಡ್ ಶಿಶಣ. ಹಾಯ್ ಗೈಸ್, ಆ ಹ್ಯಾಂಡ್ ಶಿಶಣ. ಓಯ್, ಒನ್ ಟ್ವೆಂಟಿ ಒನ್
ಗಾಯ್ಸ್. ಆ ಏ ಇನ್ನೂ ಚೂರು ಕಮ್ಮಿ ಮಾಡಕ್ ಹೇಳ.
ಒನ್ ಟೆನ್
ಇಲ್ಲ ಅಂದ್ರೆ ನಾವೇ ನಾವೇ ಟಾರ್ಪಲ್ ಹರಿತೀವಿ ಏನೋ, ತಗೊಂಬರ್ತೀವಿ ಏನೋ.
ಆಯ್ತಾ?
ಮಾಡು ಜಂಗಿ ಕುಸ್ತಿ,
ವಿಡಿಯೋಗ್ರಾಫರ್ ಸರಿ ಇಲ್ಲ,
ಇಳಿಲ್ಲ ಹಂಗಾರೆ ಅವನಿಗೆ ಕೊಡ್ಲಾ?
ವಿಡಿಯೋಗ್ರಾಫರ್ ಸರಿ ಇಲ್ಲ ಗಾಯ್ಸ್.
ಏನ್ ಮಾಡ್ಬೇಕು
ಮಸ್ತಿ
ಮಾಡು ಜಂಗಿ ಕುಸ್ತಿ.
ಹಾಯ್ ಗೈಸ್, ಅವಾಗಿಂದ ಹಾಯ್ ಮಾಡ್ತಾನೆ ಇದ್ದೀವಿ.
ಗಾಯ್ಸ್?
ಇಟ್ಟ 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 ಇಟ್ಟ
ಒಬ್ಬ ಕುಳ್ಳ, ಒಬ್ಬ ಮಿಲ್ಡ ಹೆಂಗಿದಾರೆ ನೋಡಿ ಸರ್. ಹೆಬ್ರಮ್ಮ ಅನ್ಬೇಕು, ಬರೀ ಫೋನ್ ಒಳಗೆ ಇರ್ತಾರೆ ಗಾಯ್ಸ್.
ಗಾಯ್ಸ್, ಏನ್ ಮಾಡಂಗಿಲ್ಲ ಗಾಯ್ಸ್.
ಗಾಯ್ಸ್ ಯೂಟ್ಯೂಬರ್ ಇವನಾದ್ರೂ ಮಾತಾಡೋರು ಮಾತ್ರ ನಾವಾಗಿವೆ
ಪೇಮೆಂಟ್ ಆದ್ರೆ ಲೆಕ್ಕ
ಅಲ್ಲ ಕಣ, ದೀಕ್ಷೆ ಅಲ್ಲ ಕಣ, ಏ ತಡೀರಿ, ಸುಮ್ನೆ ಸುಮ್ನೆ.
ಅಲ್ಲ ಗಾಯ್ಸ್. ಗಾಯ್ಸ್ ಲಾಸ್ಟಿಗೆ ಪೇಮೆಂಟ್
ಈ ಸೌಂಡ್ ಕಡಿಮೆ ಇಟ್ಕೊಂಡು ಮಾತಾಡ್ರಿ
ಸರ್. ಇವನಿಗೆ ಹಾಡ್ ಹಾಕ್ತಾನೆ ಆಗ್ತಾ ಇಲ್ಲ ಗಾಯ್ಸ್. ಯಾವ ನನ್ ಮಗನ್ ಕರ್ಕೊಂಡ್ ಬಂದಿ ಗೊತ್ತಾ?
ಪೇಮೆಂಟ್ ಆದ್ಮೇಲೆ ಗಾಯ್ಸ್ ಲೆಕ್ಕ ಕೇಳ್ತಾರೆ ಲಾಸ್ಟಿಗೆ. ನಾವ್ ಅದನ್ನ ನೋಟ್ ಮಾಡಿ ಇಟ್ಕೊಬೇಕು, ಇಲ್ಲ ಅಂದ್ರೆ ಇಂಥವ್ರು ಬಿಡ್ತಾರ, ದುಡ್ಡು ಒಳ ಹಾಕೊಂಡ್ಬಿಟ್ರ ಅಂತ ಕಂಪ್ಲೇಂಟ್ ಮಾಡ್ಬಿಡ್ತಾರೆ.
ಇಲ್ಲ ಗಾಯ್ಸ್, ನಾವು ನಾವು ಗಾಯ್ಸ್ ಇವನ್ ಮಾಡೋದೇ ಅದನ್ನ ಹೇಳೋದೇನು ಅದ್ರಲ್ಲಿ.
ಅದಕ್ಕೆ ಗಾಯ್ಸ್ ಅದನ್ನೇ ಲೆಕ್ಕ ಇಟ್ಕೊಂತಿದ್ದೆ.
ಹಾ ದುಡ್ಡಿನ ಒಳಗ ಹಾಕೋದ್ರೆ ಇಲ್ಲಿ ಒಬ್ಬ ಇದಾನ ಸಹ ಗಾಯ್ಸ್ ನೋಡಿ ಅವ್ನ ಮುಖಾನ ದುಡ್ಡಿಗೆ ಒಳಗ ಹಾಕೋನು.
ಗಾಯ್ಸ್.
ಲೋ, ನಾನು ಯಾವ ತರ ಹಾಕಿನೇನೋ
ಅಲ್ಲ ಗಾಯ್ಸ್, ನಾವ್ ಇಷ್ಟು ಜನ ಸೇರಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ
ಏನ್ ಬಿಸ್ನೆಸ್ ಅಂತ ಅಂದ್ರೆ ಟೂರಿಸ್ಟ್ ಪ್ಲಾನ್ ಮಾಡೋಣ ಅಂತಿದ್ದೀವಿ.
ಹಾ
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ದೀಕ್ಷೆ, ಒಳ್ಳೆ ಬಿಸ್ನೆಸ್ ಕಣೋ ಅದು,
ಹಾ
ಹೌದು, ಬಟ್ ಓನ್ ವೆಹಿಕಲ್ ಇರ್ಬೇಕಾ
ಮಾಡೋಣ.
ಟೂರಿಸ್ಟು.
ಇವಾಗ ಒಂದ್ ಗಾಡಿ ಇದೆ, ಐದ್ ಜನ ಕೂರೋದು. ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ತಗೋಣ ಒಂದ್ ಟಿ ಟಿ.
ದೇಂಗ್ತಾರೆ ಏನಡ ಇಡ ಇಡ ಹೊಡಿತಾರೆ ಎಲ್ಲ ಬೋರ್ಡವರು.
ಯಾಕೆ ಎಲ್ಲ ಬೋರ್ಡೆ ತಗೋಣ? ಮಾಡ್ಬೇಕಂದ್ರೆ ಎಲ್ಲದು ಮಾಡ್ಬೇಕೇನೋ ಜೀವ.
ಹೌದು ಗಾಯ್ಸ್.
ಯಾರು ಇವನು?
ಯಾಕೆ ಯಾಕೆ?
ಇವಾಗ ನಮ್ ಜೊತೆ ಮತ್ತೊಬ್ಬ ನಮ್ ಫ್ರೆಂಡ್ ಜಾಯ್ನ್ ಆಗ್ತಿದ್ದಾನೆ, ಹೇಮಂತ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಿದ್ದೇನಾ ಗೈಸ್? ನೇಪಾಳೀಸ್ ಬರ್ತಿದ್ದಾರೆ ನೋಡಿ. ತಿಂಡಿ ತಿನ್ನಕ್ಕೆ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಸೊ
ತಿಂಡಿ ತಿನ್ನಕ್ಕೆ ಬಂದಿಲ್ಲ ಗಾಯ್ಸ್, ಚಿಕ್ಕಮಗಳೂರಲ್ಲಿ ತಿಂಡಿ ತಿಂತಿದ್ದೀವಿ.
ಇವನನ್ನು ಪಿಕಪ್ ಮಾಡ್ಕೊಂಡು ಹೇಮಂತ್ ಹಾಯ್ ಮಾಡು. ಫುಲ್ ಹೊಟ್ಟೆ ಹಸ್ತಿದೆ ನಮ್ಮ ಹುಡುಗರು. ಇವನು ನೋಡಿ ಇಲ್ಲಿ ಬಕಾಸುರ ಥರ ತಿಂತಿದ್ದಾನೆ ನೋಡಿ ಗೈಸ್. ನಾನು ಪಲಾವ್ ತಗೊಂಡಿದ್ದೀನಿ, ಇನ್ನೊಬ್ಬ ಅಲ್ಲಿದ್ದಾನೆ. ತಿಂಡಿ ಗಿಂಡಿ ಆಯ್ತು, ಸೊ ಹೋಗ್ತಿದ್ದೀವಿ chikkamagaluru ನೋಡಿ. Chikkamagaluru ವೆದರು ಎಲ್ರು ಯಾರ್ಯಾರು ವಿಡಿಯೋ ಮಾಡಿ ನೋಡ್ತಿದ್ದೀರಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಗೈಸ್, ಹೇಳ್ತೀವಿ ಯಾವ್ಯಾವ ಪ್ಲೇಸಿಗೆ ಹೋಗ್ಬೇಕಂತ. ನಮ್ ಕಾರು ಬೆಳ್ಳಗಿದ್ ನೋಡಿ ಇವಾಗ. ಇವಾಗ ನಾವು ಹೊರಟಿರೋದು ಮಾಣಿಕ್ಯ ದರ,
ದರ ಅಲ್ಲ ದಾರ.
Manikya Dhara.
ಹೇಮಂತ ಚೂರಿಂದ ಬಿಡ್ತಾನೆ.
Guys finally we are in ಯಾವ್ದಿದು ಮಾಣಿಕ್ಯ ದರ ರೋಡ್.
ಇದು
ಗಾಯ್ಸ್ ನೋಡಿ ಇಲ್ಲಿ ಫುಲ್ ವ್ಯೂ ಕಾಣಿಸಲ್ಲ. ಸೊ ನಾವ್ ಇವಾಗ ಡ್ಯಾನ್ಸ್ ಮಾಡ್ತೀವಿ, ಸಾಂಗ್ ಹಾಕಿದೀವಿ ನೋಡಿ ಗಾಯ್ಸ್, ಎಂಜಾಯ್ ಮಾಡಿ ನೀವು ನಮ್ ಜೊತೆ.
ಗೊತ್ತಿಲ್ಲ. ಏ ಇಲ್ಲಿ ಇಲ್ಲಿ
ಎತ್ತಿಗಿ
ಅಲ್ಲಿ ಅಡಿಗಡೆ ನೋಡು.
ಗಾಯ್ಸ್ ಎಷ್ಟು ಒನ್ ಅವರ್ ಆಯ್ತನ್ರ?
ಒನ್ ಅವರ್ ಆಯ್ತು.
ಒನ್ ಅವರ್ ಇಂದ ಹೋಗ್ತಾನೆ ಇದೀವಿ ಮಾಣಿಕ್ಯಧಾರಗೆ. ಫುಲ್ಲು ಟ್ರಾಫಿಕ್ ಇದೆ ಗಾಯ್ಸ್.
ವೀಕೆಂಡ್ಸ್ ಅಲ್ಲಿ ಬರ್ಬೇಡಿ ಗಾಯ್ಸ್.
ವೀಕೆಂಡ್ ಅಲ್ಲಿ ಬರ್ಬೇಕು.
ವೀಕೆಂಡ್ ಅಲ್ಲಿ ದಯವಿಟ್ಟು ಬರಬೇಡಿ. ನಾವೇನೇನೋ ಅನ್ಕೊಂಡ್ ಬಂದಿದೀವಿ, ಇದೊಂದೇ ಪ್ಲೇಸಿಗೆ ಇವತ್ತು ದಿನ ಹಿಡಿಯುತ್ತೆ ಅನ್ಸುತ್ತೆ. ಎಂತ ಬೋಳಿ ಮಕ್ಳಂದ್ರೆ ನೋಡಿ ಇಲ್ಲಿ ಇರೋದೇ ಒಂದು ರೋಡ್, ಸಣ್ಣ ರೋಡು, ಅದ್ರಲ್ಲೇ ನುಗ್ಸ್ತಾರೆ ಗಾಯ್ಸ್. ಬ್ಯಾಕ್ ಸೈಡ್ ನೋಡಿ ಗಾಯ್ಸ್.
ಜಿಗಿಮಿಗಿ ಜಿಗಿಮಿಗಿ ಗಾಡಿ.
ನಮ್ಮಲ್ಲೊಂದು ಮಂಗ ಇದೆ, ಆ ಮಂಗ ಜೊತೆ ಈ ಒಂದು ಹನುಮಾನ್ ಸೇರ್ಕೊಂಡವನೆ. ಹಾಯ್ ಮಾಡಪ್ಪ, ಅವ್ರ ಚಾನಲ್ ನಮ್ ಚಾನಲ್ ಅಲ್ಲ.
Hi,
Welcome to our channel
welcome to Shashank vlogs.
vlogs. Hi guys, ನಾವು ಇವ್ರು ಬೇಡ, ನಮಗೆ ಬೋಂಡ ಬೇಕು. ಬೋಂಡ ಆಲೂದು ಎಲ್ಲ ಸ್ವಲ್ಪ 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 ಮಿಕ್ಸ್ ಕೊಡಿ, ಮಿಕ್ಸ್ ಮಾಚ. ಬನ್ನಿ, ನಾವು ಹೊನ್ನಮ್ಮನ ಹಳ್ಳ ತೋರ್ಸ್ಕೊಂಡ್ ಬರ್ತೀವಿ. ಬಾರ ವರ್ಷ ಹೋಗೋಣ ಬಾರ. ಏ ಗಾಯ್ಸ್, ನಾವು ಈಗ ಹೊನ್ನಮ್ಮನ ಹಳ್ಳ ಹತ್ರ ಹೋಗ್ತಾ ಇದೀವಿ. ಯೂಟ್ಯೂಬರ್ ಬರ್ಲಿಲ್ಲ, ಅವ್ನು ಗಾಡಿ ಓಡಿಸ್ತಾ ಇದ್ದಾನೆ, ಹಾಗಾಗಿ ಈಗ ನಾವೇ ಹೋಗ್ತಾ ಇದೀವಿ. ನೋಡೋಣ ಬನ್ನಿ ಹೇಗಿದೆ ವೆದರ್, ಸೂಪರ್ ಆಗಿದೆ ಅನ್ಸುತ್ತೆ. ಫೋನ್ ಹೋದ್ರೆ ಹೋಯ್ತು, ನನ್ಗೆ ಹೊಡಿತಾನೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಆಯ್ತಾ ಬೋಡ ತಗೊಂಡಾಯ್ತಾ?
ಏ ಅರ್ಧ ಹಿಡಿತಿದ್ಯಾ ನೀನು?
ಹೌದಾ? ಮೊಬೈಲ್ ಕೇಳಕ್ ಹೋದ್ರೆ ಅಷ್ಟೇ ಕತೆ. ಜೋಳ ಮತ್ತೆ ಬೋಂಡ ಎಲ್ಲ ಕಮ್ಮಿ.
Come come come.
Let go. ನಾವು ಮಾಣಿಕ್ಯದಾರ ಹೋಗ್ಬೇಕು. ತುಂಬಾ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇದೆ. ವೀಕೆಂಡ್ ಅಲ್ಲಿ ಬರಕ್ಕೆ ಹೋಗ್ಬೇಡಿ, ಬಂದ್ರೆ ಇದೇ ಹಣೆ ಬರ. ನೋಡಿ ಎಷ್ಟಿದೆ. ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ ನಮ್ಮ ಹುಡುಗರು, ಕಟ್ ಮಾಡ್ತೀನಿ ನಾನು. ಬನ್ನಿ ಹೋಗೋಣ. ಫಾರ್ಚುನರ್ ಇದೆ.
ಆಲ್ರೆಡಿ ಸೈಕಲ್ ರೈಡಿಂಗ್ ಎಲ್ಲ ಬರ್ತಿದ್ದಾರೆ. ನಾವೀಗ ನಮ್ ಕಾರ್ ಹತ್ತಕ್ ಹೋಗ್ತಾ ಇದೀವಿ. ತುಂಬಾ ಬೆಟ್ಟ ಗುಡ್ಡ ಎಲ್ಲ ಇದೆ. ಹಾ, ನಮ್ ಹುಡ್ಗ ನೋಡಿ ತಗೊಂಡು ಹೋಗ್ತಿದ್ದಾನೆ. ಹಾಯ್ ಮಾಡಪ್ಪಾಜಿ.
ಟ್ರಾಫಿಕ್ ಟ್ರಾಫಿಕ್
ತುಂಬಾ ಟ್ರಾಫಿಕ್ ಇದೆ. ನಾವ್ ಇವತ್ತು ರೂಮ್ ಇವಾಗ ಸ್ಟೇ ಆಗಲ್ಲ, ಮೇ ಬಿ ಇಲ್ಲೇ ಎಲ್ಲಾದ್ರೂ ಬಿದ್ದೋಗ್ಬಿಡ್ತೀವ ಅಂತ ನಾವು ಗೊತ್ತಿಲ್ಲ.
ಯಾಕೋ ಡೌಟ್ ಆಗ್ತಾ ಇದೆ.
ಹೌದು, ನಾವು ಮಾಣಿಕ್ಯಧಾರ ಮುಟ್ಟದೆ ಡೌಟ್ ಆಗ್ತಿದೆ. ವೀಕೆಂಡ್ ಅಲ್ಲಿ ಬರಬಾರ್ದು. ಎಲ್ಲ ಬೆಚ್ಚ ಕೂತ್ಕೊಂಡಾರೆ, ನಾವೇ ಇಬ್ರು ಸಿಕ್ಕಿವಿ ಕಳ್ಳನ್ ಮಕ್ಳ ತರ. ಹಿಂದೆ ಬೇರೆ ಕಿಯ ಬರ್ತಾ ಇದೆ. ಬನ್ನಿ ಗಾಯ್ಸ್, ಬೇಗ ಹೋಗೋಣ. ಗಾಯ್ಸ್, ಕುದುರೆ ನೋಡಿತೀರಾ? ಕುದುರೆ ಮೇಲೆ ರೇಡ್ ಹೋಗ್ತೀರಾ?
ಇದ್ರ
ಕುದುರೆ ರೇಡ್ ಇದೆ.
ಎಲ್ಲೋದ್ರು ನಮ್ಮನ್ ಬಿಟ್ಟು ಈ ತರ ಮೋಸ ಮಾಡಬಾರ್ದು ಗಾಯ್ಸ್.
ಹೋಗ್ಬಿಟ್ರು. ಬನ್ನಿ ಬನ್ನಿ,
ನಮ್ ಡ್ರೈವರ್ ನಮ್ ಡ್ರೈವರ್ ಸರಿ ಇಲ್ಲ ಗಾಯ್ಸ್, ಬಿಟ್ಟೋಗ್ಬಿಟ್ಟಿದ್ದಾನೆ.
ಹೋಗ್ಬಿಟ್ರು guys. Driver driver cum owner boys guys, sorry ಏನದು ಬಾಯ್ಸ್, ಏನಾರ ಹೇಳ್ಬಿಡ್ತೀನಿ ಬಾಯ್ಸ್, ನಮ್ಗೆ ಯಾಕಂದ್ರೆ ಬರಲ್ಲ. ನೋಡಿ ವ್ಯೂ ನೋಡಿ, ವ್ಯೂ ಮಾತ್ರ psych ಆಗಿದೆ, ತೋರಿಸ್ತೀನಿ
ಹೋಗ್ತಾ ಇರ್ತೀನಿ ಅಂತ ಹೋಗೇ ಬಿಟ್ರನು
ಗಾಯ್ಸ್. ಈಗೆಲ್ಲ
ಗಾಯ್ಸ್ ಬೋಂಡ ತಿಂತಿದೀವಿ, ಫುಲ್ ಸುಸ್ತಾಗಿದೆ ಗಾಯ್ಸ್.
ಅಲ್ಲ ಜೇನಿ ಫಾಲ್ಸ್ ಎಂತದ ಅಂತ
ಅಲ್ಲ ಅಲ್ಲ, ಅದೇ
ಗಾಯ್ಸ್ ಯಾರು ಇವ್ ನೋಡ್ರಿ, ಸಡೆ ಸಿಂಕಲ
ಸರ್. ತಡಿಯೋ, ಈ ಈ ವಾತಾವರಣದಲ್ಲಿ ನೀಟಾಗಿ ರೋಡೇ ಕಾಣಿಸ್ತಿಲ್ಲ.
ಓ ಇದು
ನಮ್ ಡ್ರೈವರಿಗೆ ಕೂಲಿಂಗ್ ಗ್ಲಾಸ್ ಬೇರೆ ಬೇಕು.
ಕೂಲಿಂಗ್ ಗ್ಲಾಸ್ ಬೇರೆ.
ತಿರ್ಪೇಶ್ ಶೋಕಿ ಅಂತಾರೆ, ಏನಂತಾರೆ ಇದಕ್ಕೆ?
ತಿರ್ಪೆ ಶೋಕಿ ಏನ್ ಗೊತ್ತಾ ಗಾಯ್ಸ್, ಜಿ ಎಸ್ ಎಲ್ಲ ಗಾಂಡು ಶೋಕಿ ಅಂತ
ಇದಕ್ಕೆ ನಮ್ ಕಡೆ ಇದಕ್ಕೆ ಜಿ ಎಸ್ ಅಂತ ಕರಿತೀವಿ ಗಾಯ್ಸ್.
ಗಾಯ್ಸ್. ವಿಷಯ ಏನಂದ್ರೆ ನಮ್ ಕರ್ಕೊಂಡ್ ಬಂದಿದ್ದು ವಿಡಿಯೋ ಮಾಡಕ್ಕೋಸ್ಕರ. ನಾವ್ ಮಾತಾಡ್ರೆ ಸಾಕು ಹೊಡಿತಾರೆ
ಹಂಗಲ್ಲ ಕಣ, ಒಬ್ಬೊಬ್ರೆ ಮಾತಾಡಿ, ಇಬ್ಬಿಬ್ರು ಮಾತಾಡ್ರಿ ಏನೋ ಕೇಳ್ಸಲ್ಲ
ನೋಡಿ ಗಾಯ್ಸ್. ಹಿಂಗ್
ಮತ್ತೆ ಚೇತನ್ ಅವರೇ, ನಿಮ್ಮ ಗರ್ಲ್ ಫ್ರೆಂಡ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ರ ಇವತ್ತು?
ಆಹಾ, ಅಯ್ಯೋ ಹೇಳಕ್ ಬಿಟ್ಟು ಆರ್ ತಿಂಗಳ ಒಂದು ಹತ್ತು ದಿವಸ ಆತ ಅಂತ.
ಮತ್ತೆ ನೀವೇನೋ ಹೇಳ್ತಾ ಇದ್ರಿ ಜೀವನ್ ಅವರು ಏನೋ ಗುಡ್ ಮಾರ್ನಿಂಗ್ ಅವರಿಂದನೇ ಸ್ಟಾರ್ಟ್ ಆಗೋದು.
ಮತ್ತೆ
ಅದಲ್ಲ, ಇದು ಬೇರೆ ಸೆಟಪ್ ಬೇರೆ.
ಓ ಸೆಟಪ್ ಬೇರೆ ಇಟ್ಕೊಂಡಿದ್ದಾರೆ.
ಹ್ಮ್
ಚೂರು ಒಂದ್ ಸೆಕೆಂಡ್.
ಓ ಇಲ್ಲಿ ಕೆಳಗಡೆ ಏನೋ ಇದೆ ಕಣ್ರು, ಹೋಗ ನಡೀರೋ. ಹ್ಞೂ ಕಣ್ರು ಹ್ಞೂ ಕಣ್ರು ಹ್ಞೂ ಕಣ್ರು. ಹಾಕ ಹಾಕ, ಇಲ್ಲ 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 ಹಾಕು.
ಅಕಣ. ಹುಡುಗಿಯರಿದ್ದಾರೆ.
ಗಾಯ್ಸ್ ಏನೋ ಇದೆ, ಹುಡುಗಿಯರ್ ಬೇರೆ ಇದಾರೆ ಅಂತ ನಮ್ ಶಶಾಂಕ್ ಅವ್ರು ಹೇಳ್ತಿದ್ದಾರೆ.
ಓ ಶಶಾಣ ಅಲ್ಲಿಗೆ ಹೋಗಿದ್ರೆ ಆಗತ್ ಕಣೋ.
ಓ
ನಮಗೆ ನಡಿಯೋಕ್ಕಾಗಲ್ಲ. ಸೊ ಇವಾಗ ನಾವೇನಂತ ಅಂದ್ರೆ ಈ ಜಿಪ್ಸಿಲಿ ಹೋಗ್ತಿದೀವಿ. ಅಣ್ಣ, ನಿಮ್ಮ ಹೆಸರು?
ಶಂಸುದ್ದೀನ್.
ಹಾ, ಶಂಸುದ್ದೀನ್ ಅಂತ.
ಶಂಸುದ್ದೀನ್.
ಸೊ ಇವಾಗ ಜೀಪ್ ರೈಡ್ ಅಲ್ಲಿ ಹೋಗೋಣ ಬನ್ನಿ, ಆಫ್ ರೋಡಿಂಗ್ ಮಾಡ್ಕೊಂತ ಹೋಗೋಣ ಗೈಸ್.
ಗೈಸ್, ನಾವಿವಾಗ ಹೊರಟಿದೀವಿ ಜರಿ ಫಾಲ್ಸ್ಗೆ. ಸೊ ಇವಾಗ ಮಾಣಿಕ್ಯಧಾರ ಮುಗಿಸ್ಕೊಂಡು ಇವಾಗ ನಾವು ಹೊರಟಿರೋದೇ ಜರಿ ಫಾಲ್ಸ್. ಇಲ್ಲಿಂದ ಜೀಪ್ ರೈಡಲ್ಲಿ ಹೋಗ್ಬೇಕು, ನಮ್ಮ ಕಾರ್ ಹೋಗೋಕ್ಕಾಗಲ್ಲ. ಸೊ ಜೀಪ್ ರೈಡಲ್ಲಿ ಹೋಗೋಣ.
ಫೋನ್ ಪೇ ಅಲ್ಲ, ಕ್ಯಾಶು.
ಸೊ ಇವಾಗ ಏನು ಮಾಡೋದು? ಕ್ಯಾಶ್
ಎಂಟ್ನೂರು ರೂಪಾಯಿ ನಿನ್ನ ಹತ್ರ ಇದೆಯಾ?
ಪರ್ ಹೆಡ್ ಏನೋ ತುಂಬ ಕಷ್ಟ ಆಗ್ತಿದೆ.
ಏ ಕಷ್ಟ ಇರ್ಲಿಲ್ಲ.
ನಮ್ಮ ಹತ್ರ ನಮ್ಮ ಹತ್ರ ಇವಾಗ ಫೋನ್ ಪೇ ಇದೆ, ಅವ್ರ ಹತ್ರ ಕ್ಯಾಶ್ ಇರೋರ್ನ ಹುಡುಕ್ಬೇಕು. ಸೊ ಇವಾಗ ನಾವು ಕ್ಯಾಶ್ ಇರೋರ್ನ ಹುಡುಕ್ಬೇಕು. ಅಲ್ಲೋ ಕೇಳೋಣ. ಬ್ರೋ ಇದೆಯಾ? ಎಲ್ಲಿ ಹೋಗ್ಬೇಕು ಬ್ರೋ?
ಅಲ್ಲಿಗೆ ಹೋಗ್ಬೇಕು.
ಅಲ್ಲ ಅವನ ಹತ್ರ.
ಮನು ಒಂಚೂರು ಕೊಡ ಇವರಿಗೆ.
ಗೈಸ್, ಇವರೇ ಸಿಕ್ಕಿದ್ದಾರೆ ಆಪ ಆಪತ್ ಬಾಂಧವರು. ಬ್ರೋ ಯಾವೂರು?
ಇದು chikkamagaluru.
ಓ, ಇವರು ನಮ್ಮ ಚಿಕ್ಕಮಂಗ್ಳೂರವ್ರೆ. ಗೈಸ್, ನಾವು ಹೋಗೋಣ ಇವಾಗ ಜರಿ ಫಾಲ್ಸ್. ಓಯ್ ಬರ್ರೋ ದೀಕ್ಷೆ. Guys, finally five hundred rupees ತಗೊಂಡ್ವಿ. ಗೈಸ್, ಫೈನಲಿ ನಾವಿವಾಗ ಕೆಮ್ಮಣ್ಣುಗುಂಡಿ ಬಂದಿದ್ದೀವಿ, ಕೆಮ್ಮಣ್ಣುಗುಂಡಿ ಪಾರ್ಕಿಗೆ. ಸೊ ನೋಡಿ ಗೈಸ್, ಗೈಸ್ ಹತ್ತನೇ ಟೇಕ್ ಇವಾಗ.
అంటే
ಕುಡಿಯ ಕುಡೀರ.